ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 5ನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಶ್ರವಣ ಕುಮಾರ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಶ್ರವಣಕುಮಾರನ ತಂದೆಯ ಹೆಸರು ಏನು? ಉತ್ತರ, ಶ್ರವಣಕುಮಾರನ ತಂದೆಯ ಹೆಸರು ತಾಂಡವ ಋಷಿ. ಪ್ರಶ್ನೆ 2, ಶ್ರವಣಕುಮಾರನ ತಂದೆ ತಾಯಿ ಮುಪ್ಪಿನ ಕಾಲದಲ್ಲಿ ಯಾವುದಕ್ಕೆ ಚಡಪಡಿಸಿದರು? ಉತ್ತರ, ಶ್ರವಣಕುಮಾರನ ತಂದೆ ತಾಯಿ ಮುಪ್ಪಿನ ಕಾಲದಲ್ಲಿ ಪುಣ್ಯಕ್ಷೇತ್ರಗಳಿಗೆ ಹೋಗಬೇಕು, ತೀರ್ಥಸ್ನಾನ ಮಾಡಬೇಕು ಎಂದು ಚಡಪಡಿಸಿದರು. ಪ್ರಶ್ನೆ 3, ದಶರಥನ ಎಲ್ಲಿ ಯಾವ ನಗರದಲ್ಲಿ ನೆಲೆಸಿದ್ದನು? ಇದು ದಶರಥನು ಮಾಡಿ ಮಕ್ಕಳ, ಎಲ್ಲಿ ಯಾವ ನಗರದಲ್ಲಿ ನೆಲೆಸಿದ್ದನು? ಉತ್ತರ, ದಶರಥನು ಅಯೋಧ್ಯೆ ನಗರದಲ್ಲಿ ನೆಲೆಸಿದ್ದನು. ಪ್ರಶ್ನೆ 4, ದಶರಥನು ಶ್ರವಣಕುಮಾರನ ಬಳಿ ಏನೆಂದು ಗೋಗರೆದನು? ಉತ್ತರ, ದಶರಥನು ಶ್ರವಣಕುಮಾರನ ಬಳಿ ತಾನು ಕಾಡು ಪ್ರಾಣಿ ಎಂದು ಭಾವಿಸಿ ಬಾಣ ಬಿಟ್ಟಿದ್ದು ತಪ್ಪಾಯಿತು, ಕ್ಷಮಿಸಬೇಕೆಂದು ಗೋಗರೆದನು. ಪ್ರಶ್ನೆ 5, ದಶರಥನು ಶ್ರವಣಕುಮಾರನಿಗೆ ಏನೆಂದು ಭರವಸೆ ನೀಡಿದನು? ಉತ್ತರ, ದಶರಥನು ಶ್ರವಣಕುಮಾರನ ತಂದೆ ತಾಯಿಗಳ ಆಸೆಯನ್ನು ಪೂರೈಸುವುದಾಗಿ ಭರವಸೆ ನೀಡಿದನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಶ್ರವಣಕುಮಾರನು ತನ್ನ ತಂದೆ ತಾಯಿಯನ್ನು ತೀರ್ಥಯಾತ್ರೆಗೆ ಹೇಗೆ ಕರೆದೊಯ್ದನು? ಉತ್ತರ, ಶ್ರವಣಕುಮಾರನು ತನ್ನ ತಂದೆ ತಾಯಿಯನ್ನು ತೀರ್ಥಯಾತ್ರೆಗೆ ಉದ್ದನೆಯ ಗಟ್ಟಿ ಬಿದಿರು ತೆಗೆದುಕೊಂಡು ಎರಡೂ ಬದಿಯಲ್ಲಿ ತಕ್ಕಡಿಯಂತೆ ಬುಟ್ಟಿಗಳನ್ನು ಕಟ್ಟಿ ಅದೇ ಕಾವಡಿಯಲ್ಲಿ ತಂದೆ ತಾಯಿಗಳನ್ನು ಕೂರಿಸಿದ. ಕಾವಡಿಯನ್ನು ಹೆಗಲ ಮೇಲೆ ಹೊತ್ತು ನಿಂತು ಅವರ ಆಸೆ ಪೂರೈಸಲು ತೀರ್ಥಯಾತ್ರೆಗೆ ಕರೆದೊಯ್ದನು. ಪ್ರಶ್ನೆ 2 ಮಕ್ಕಳ, ತೀರ್ಥಯಾತ್ರೆಯ ಸಮಯದಲ್ಲಿ ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ಹೇಗೆ ಉಪಚರಿಸಿದನು? ಉತ್ತರ, ತೀರ್ಥಯಾತ್ರೆಯ ಸಮಯದಲ್ಲಿ ಶ್ರವಣಕುಮಾರನು ತನ್ನ ತಂದೆ ತಾಯಿಗಳಿಗೆ ಹಣ್ಣುಗಳನ್ನು ತಂದು ಕೊಡುತ್ತಿದ್ದನು. ಬಾಯಾರಿದರೆ ನೀರನ್ನು ತರುತ್ತಿದ್ದ. ಆಯಾಸವರಿತು ವಿಶ್ರಮಿಸಲು ವ್ಯವಸ್ಥೆ ಮಾಡುತ್ತಿದ್ದ. ಹೀಗೆ ತಂದೆ ತಾಯಿಯರನ್ನು ಹೊತ್ತು ನಡೆಯುತ್ತಲೇ ಅನೇಕ ಕಾಡು, ಗುಡ್ಡ, ನದಿಗಳನ್ನು ದಾಟುತ್ತಾ ಪುಣ್ಯಕ್ಷೇತ್ರಗಳಿಗೆ ಕರೆದೊಯ್ಯುತ್ತಾ ಅವರನ್ನು ಉಪಚರಿಸಿದನು. ಪ್ರಶ್ನೆ 3, ಶ್ರವಣಕುಮಾರನು ದಶರಥನ ಬಳಿ ಏನೆಂದು ರೋದಿಸಿದನು? ಉತ್ತರ, ಶ್ರವಣಕುಮಾರನು ದಶರಥನ ಬಳಿ ನನ್ನ ಮುಪ್ಪಿನ ತಂದೆ ತಾಯಿಗಳಿಗೆ ಇನ್ನಾರು ಗತಿ, ಅವರ ತೀರ್ಥಯಾತ್ರೆ ತೀರ್ಥಯಾತ್ರೆಯನ್ನು ಇನ್ನಾರು ನಡೆಸಿಕೊಡುವರು? ಯಾವ ತಪ್ಪಿಗೆ ನನಗೀ ಶಿಕ್ಷೆ ಎಂದು ರೋದಿಸಿದನು. ಪ್ರಶ್ನೆ 4, ಶ್ರವಣಕುಮಾರನು ದಶರಥನ ಬಾಣಕ್ಕೆ ಹೇಗೆ ಬಲಿಯಾದನು? ಉತ್ತರ, ದಶರಥನು ಕಾಡಿಗೆ ಬೇಟೆಗಾಗಿ ಬಂದಿದ್ದನು. ಪ್ರಶಾಂತ ಪರಿಸರದಲ್ಲಿ ಬುಳುಬುಳು ಶಬ್ದ ಕೇಳಿ ದಿಗ್ಗನೆ ಎದ್ದು ನಿಂತನು. ಯಾವುದೋ ಕಾಡು ಪ್ರಾಣಿ ನೀರು ಕುಡಿಯುವ ಶಬ್ದವೆಂದು ಭಾವಿಸಿದನು. ಕೂಡಲೇ ಶಬ್ದವೇದಿ ಬಾಣವನ್ನು ಬಿಟ್ಟನು. ತಕ್ಷಣವೇ ಅಯ್ಯೋ ಅಮ್ಮ, ನಾನು ಸತ್ತೇ ಎನ್ನುವ ಚೀತ್ಕಾರ ಕೇಳಿಬಂತು. ಏನೋ ಅನರ್ಥವಾಯಿತು ಎಂದು ದಶರಥ ರಾಜನು ಗಾಬರಿಗೊಂಡನು. ಬಾಣ ಬಿಟ್ಟ ದಿಕ್ಕಿನ ಕಡೆಗೆ ಓಡಿದನು. ಅಲ್ಲಿ ಮುನಿಕುಮಾರನೊಬ್ಬ ರಕ್ತದ ಮಡುವಿನಲ್ಲಿ ಬಿದ್ದು ವಿಲವಿಲನೆ ಒದ್ದಾಡುತ್ತಿದ್ದನು. ಬಾಣ ಮುನಿಕುಮಾರನ ಎದೆಯನ್ನು ಸೀಳಿತ್ತು. ಈ ರೀತಿ ಶ್ರವಣಕುಮಾರನು ದಶರಥನ ಬಾಣಕ್ಕೆ ಬಲಿಯಾದನು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ವಾಕ್ಯವನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೇದಾಗಿ, ಮಗು ಹತ್ತಿರದಲ್ಲಿ ಎಲ್ಲಿಯಾದರೂ ನೀರಿದೆಯಾ ನೋಡು. ಈ ಮೇಲಿನ ಮಾತನ್ನು ಶ್ರವಣಕುಮಾರನ ತಂದೆ ತಾಯಿಗಳು ಶ್ರವಣಕುಮಾರನಿಗೆ ಕೇಳಿದ ಮಾತಾಗಿದೆ. ಎರಡನೇದಾಗಿ, ಅಯ್ಯೋ ಅಮ್ಮ ನಾನು ಸತ್ತೆ. ಈ ಮೇಲಿನ ಮಾತನ್ನು ದಶರಥನು ಬಿಟ್ಟ ಬಾಣ ಶ್ರವಣಕುಮಾರನಿಗೆ ಚುಚ್ಚಿಕೊಂಡಾಗ ಶ್ರವಣಕುಮಾರನು ಕೂಗಿದ ಚೀತ್ಕಾರದ ಮಾತಾಗಿದೆ. ಮೂರನೇದಾಗಿ, ನನ್ನ ಮುಪ್ಪಿನ ತಂದೆ ತಾಯಿಗಳಿಗೆ ಇನ್ನಾರು ಗತಿ. ಈ ಮೇಲಿನ ಮಾತನ್ನು ಶ್ರವಣಕುಮಾರನು ದಶರಥನಿಗೆ ಹೇಳಿದ ಮಾತಾಗಿದೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಸರಿಯಾದ ಪದವನ್ನು ಆರಿಸಿ ಬಿಟ್ಟ ಸ್ಥಳ ತುಂಬಿರಿ. ಮೊದಲನೇದಾಗಿ, ಶ್ರವಣಕುಮಾರನ ತಂದೆ ತಾಯಿಗಳು ಡ್ಯಾಶ್ ಆಗಿದ್ದರು. ಮಕ್ಕಳ, ಇಲ್ಲಿ ಆಯ್ಕೆಗಳನ್ನ ನಾನು ಬರ್ದಿಲ್ಲ, ಡೈರೆಕ್ಟ್ ಆನ್ಸರ್ನ ಬರ್ದಿದ್ದೀನಿ. ಸರಿಯಾದ ಉತ್ತರ ಕುರುಡರು. ಎರಡನೇದಾಗಿ, ದಶರಥನು ಡ್ಯಾಶ್ ವಿದ್ಯೆಯಲ್ಲಿ ಪರಿಣಿತನಾಗಿದ್ದನು. ಉತ್ತರ ಶಬ್ದವೇದಿ ವಿದ್ಯೆಯಲ್ಲಿ. ಮೂರನೇದಾಗಿ, ಶ್ರವಣಕುಮಾರನು ತನ್ನ ತಂದೆ ತಾಯಿಗಳನ್ನು ಡ್ಯಾಶ್ ಕರೆದೊಯ್ದನು. ಸರಿಯಾದ ಉತ್ತರ ತೀರ್ಥಯಾತ್ರೆಗೆ. ನಾಲ್ಕನೇದಾಗಿ, ಶ್ರವಣಕುಮಾರನು ತಂದೆ ತಾಯಿಗಳನ್ನು ಪುಣ್ಯಕ್ಷೇತ್ರಗಳಿಗೆ ಡ್ಯಾಶ್ ಕರೆದೊಯ್ದನು. ಸರಿಯಾದ ಉತ್ತರ ಹೆಗಲಲ್ಲಿ ಹೊತ್ತು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಮೊದಲನೇದಾಗಿ, ಈ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ, ಚಡಪಡಿಸು. ನಾನು ನನ್ನ ವಾರ್ಷಿಕ ಫಲಿತಾಂಶವನ್ನು ನೋಡಲು ಶಾಲೆಗೆ ಯಾವಾಗ ಹೋಗುತ್ತೇನೋ ಎಂದು ಚಡಪಡಿಸುತ್ತೇನೆ. ಅಭಿಮಾನ. ಶಾಲಾ ಮಕ್ಕಳಿಗೆ ಶಿಕ್ಷಕರೆಂದರೆ ತುಂಬ ಅಭಿಮಾನ. ರೋದಿಸು. ಅರಣ್ಯ ಉಳಿಸಿ ಎಂದು ಕಾಡು ಜನರು ರೋದಿಸುತ್ತಾರೆ. ಭರವಸೆ. ತಂದೆ ತಾಯಿಗಳು ಮಕ್ಕಳಿಗೆ ಭರವಸೆ ನೀಡಿ ಅದನ್ನು ಸರಿಯಾಗಿ ನಿಭಾಯಿಸಬೇಕು. ಭಾವಿಸು. ತಂದೆ ತಾಯಿ ಮಕ್ಕಳನ್ನು ಬೈದಾಗ ಅದು ನಮ್ಮ ಒಳ್ಳೆಯದಕ್ಕೆ ಎಂದು ಭಾವಿಸಬೇಕು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಮೊದಲನೇದಾಗಿ ಸಮಾಧಾನ, ಅಸಮಾಧಾನ, ಆಸೆ, ನಿರಾಸೆ, ಉಪಾಯ, ನಿರುಪಾಯ, ಅಭಿಮಾನ, ದುರಭಿಮಾನ, ತಪ್ಪು, ಸರಿ, ಅನರ್ಥ, ಅರ್ಥ, ಪುಣ್ಯ, ಪಾಪ, ಶಬ್ದ, ನಿಶ್ಶಬ್ದ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಪದಗಳನ್ನು ಬಿಡಿಸಿ ಬರೆಯಿರಿ. ಮೊದಲನೇದಾಗಿ ಆಸೆಯನ್ನು, ಆಸೆ ಪ್ಲಸ್ ಅನ್ನು, ಆಯಾಸವರಿತು, ಆಯಾಸವ ಪ್ಲಸ್ ಅರಿತು, ಕರೆದೊಯ್ದನು, ಕರೆದು ಪ್ಲಸ್ ಒಯ್ದನು, ದಾಪುಗಾಲು, ದಾಪು ಪ್ಲಸ್ ಕಾಲು. ಮಕ್ಕಳ, ಇಲ್ಲಿಗೆ ಶ್ರವಣಕುಮಾರ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗ್ದಿದೆ ಮಕ್ಕಳ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.